ನಾನು ಬೆಂಗಳೂರಿಂದ. ನನಗೆ ತುಂಬ ಕೈ ಮದ್ದಿಂದು ಮತ್ತು ಆರೋಗ್ಯದ ಸಮಸ್ಯೆ ತುಂಬ ಇತ್ತು. ಆವಾಗ ಒಂದೆರಡು ವರ್ಷ ಮುಂಚೆ ನಾನು ಮೇಡಮ್ನ ಕಾಂಟ್ಯಾಕ್ಟ್ ಮಾಡಿದೆ. ಆವಾಗ ಮೇಡಮ್ ಬಂದು ನಮಗೆ ಆ ಕೈ ಮದ್ದಿಗೆ ಔಷಧಿ ಕೊಟ್ಟರು. ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿ ತಗೊಂಡೆ. ಆಮೇಲೆ ಸ್ವಲ್ಪ ನನಗೆ ಆರೋಗ್ಯದ ಸಮಸ್ಯೆ, ಕೈ ಮದ್ದಿನ ಸಮಸ್ಯೆ ಎಲ್ಲ ನಿಧಾನಕ್ಕೆ ನಿವಾರಣೆ ಆಗ್ತಾ ಹೋಯಿತು. ಅದರದ್ದು ಎಫೆಕ್ಟ್ ಗೊತ್ತಾಯಿತು, ಆ ಕೈ ಮದ್ದು ಹೆಂಗೆ ಹೋಯಿತು ನನ್ನಿಂದ ಅಂತ ನನಗೆ ಕ್ಲಿಯರಾಗಿ ಗೊತ್ತಾಯಿತು. ಕನಸಿನ ಮುಖಾಂತರ ನನಗೆ ಗೊತ್ತಾಯಿತು. ಸೊ ಅಲ್ಲಿಗೆ ನನಗೆ ತುಂಬ ಒಳ್ಳೆಯದಾಯ್ತು. ಮತ್ತು ಇನ್ನೊಂದು ಸ್ವಲ್ಪ ಅವ್ರ ಹತ್ರ ಮತ್ತೆ ಕೆಲವು ಶಾಸ್ತ್ರದ ಮುಖಾಂತರ ನೋಡಿದಾಗ ಸರ್ಪದೋಷ ಎಲ್ಲ ಕಾಣಿಸ್ತು. ಸೊ ಮೇಡಮ್ ಅವರು ನಮಗೆ ವಾಟರ್ ಥೆರಪಿ ಮಾಡಿಸಿದ್ರು. ಕುಕ್ಕೆ ಸುಬ್ರಹ್ಮಣ್ಯ ಕರ್ಕೊಂಡೋಗಿ ಅವರೇ ಕೈಲಿ ವಾಟರ್ ಥೆರಪಿ ಮಾಡಿಸಿದ್ರು. ಅಲ್ಲಿ ತುಂಬಾ ಮಿರಾಕಲ್ ಆಯಿತು. ಅಲ್ಲಿ ನಮಗೆ ಆ ದರ್ಶನ ಆಯಿತು, ಆ ದೇವ್ರದ್ದು ಸೂಕ್ಷ್ಮವಾಗಿ ದರ್ಶನ ಆಯ್ತು. ಕೆಲವೊಂದು ಸೂಚನೆಗಳು ಸಿಕ್ತು, ವಾಟರ್ ಥೆರಪಿ ಮಾಡುವಾಗಲೇ ಸಿಕ್ತು. ತುಂಬ ಚೆನ್ನಾಗಿ ವಾಟರ್ ಥೆರಪಿ ಮತ್ತು ಅರ್ಶಿಣದ್ದು ಎಲ್ಲ ನಮಗೆ ಕೊಟ್ಟು ಸಿದ್ಧಿಯಾಗಿರೋದು ನಮಗೆ. ಅದೆಲ್ಲ ಯೂಸ್ ಮಾಡಿ ಸ್ವಲ್ಪ ದಿನದಲ್ಲೇ ನನಗೂ ಆ ಸರ್ಪದೋಷ ನಿಧಾನಕ್ಕೆ ನಿವಾರಣೆ ಆಗ್ತಾ ಶುರುವಾಯಿತು. ಆರೋಗ್ಯದ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಎಲ್ಲ ನಿಧಾನಕ್ಕೆ ನಿವಾರಣೆ ಆಯಿತು. ಆಮೇಲೆ ನನಗೆ ಮದುವೆನೂ ಆಯಿತು, ಒಂದು ಗಂಡು ಮಗುನೂ ಆಗಿದೆ ನನಗೆ. ಅದು ಒಂದು ದೊಡ್ಡ ಮಿರಾಕಲ್ ನನ್ನ ಜೀವನದಲ್ಲಿ. ಮತ್ತು ಇನ್ನು ನನ್ನ ಫೈನಾನ್ಷಿಯಲು ಸ್ವಲ್ಪ ಇಂಪ್ರೂವ್, ನಿಧಾನಕ್ಕೆ ಇಂಪ್ರೂವ್ ಆಗೋಕೆ ಶುರುವಾಯಿತು. ಕೆಲಸದ ಸಮಸ್ಯೆನೂ ನಿಧಾನಕ್ಕೆ ನನಗೆ ಎಲ್ಲ ಸಾಲ್ವ್ ಆಯಿತು.